Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿ ಯೋಜನೆಯ 20ನೇ ಕಂತಿನ ಹಣ ಇನ್ನೂ ಕೂಡ ಬಂದಿಲ್ಲ, ನಮ್ಮ ಖಾತೆಗೆ ಯಾವಾಗ ಬರುತ್ತೆ ಅಂತ ಹಲವಾರು ಫಲಾನುಭವಿಗಳು ಕೇಳ್ತಾ ಇದ್ದೀರಾ. ಸೊ ಅದಕ್ಕೂ ಕೂಡ ಇಲ್ಲಿ ಸ್ಪಷ್ಟನೆಯನ್ನ ಕೊಡ್ತೀನಿ. ಇನ್ನ ಕೆಲವೊಬ್ಬರಿಗೆ ಏನಾಗಿದೆ, 19ನೇ ಕಂತಿನ ಹಣ ಕೂಡ ಬಂದಿಲ್ಲ. ಸೊ ಅವ್ರಿಗೂ ಕೂಡ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಇದ್ರ ಜೊತೆಗೆ ಸೊ ಇವಾಗ ನಮ್ಮ RCB ಕೂಡ ವಿನ್ ಆಯಿತು. ಸೊ ಅದಲ್ಲದೆ ಒಂದು ಕಡೆ ಸಂತೋಷದ ಮಾಹಿತಿ ಅಂತ ಅಂದ್ರೆ ಇನ್ನೊಂದು ಕಡೆ ದುಃಖದ ಸಂಗತಿ ಅಂತಾನೆ ಹೇಳ್ಬೋದು. ಸೊ ಅದ್ರ ಬಗ್ಗೆನೂ ಕೂಡ ಮಾತಾಡೋಣ ಬನ್ನಿ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ ಅನ್ನ ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ವೇಳೆ ಏನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಾ ಇದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ ಎಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಎಸ್ ಫ್ರೆಂಡ್ಸ್, ಇವಾಗ ಎಲ್ರಿಗೂ ಕೂಡ ಗೊತ್ತೇ ಇದೆ RCB ಏನ್ ವಿನ್ ಆಯ್ತು ಅಲ್ವಾ. ಸೊ ಆ ಒಂದು RCB ವಿಜಯೋತ್ಸವನ ಆಚರಣೆ ಮಾಡೋದಕ್ಕೆ ಬೆಂಗಳೂರಲ್ಲಿ ನಮ್ಮ CM Siddaramaiah ಜೊತೆಗೆ ನಮ್ಮ ಉಪಮುಖ್ಯಮಂತ್ರಿ ಆಗಿರುವಂತಹ DK Shivakumar sir, ಗೃಹ ಸಚಿವರು, ಸೊ ಎಲ್ಲರೂ ಕೂಡ ಸೇರಿದ್ರು. ಅವ್ರುಗಳಿಗೆ ಏನೇನ್ ಬೇಕು ವ್ಯವಸ್ಥೆ ಸೊ ಅದನ್ನೆಲ್ಲ ಸ್ಟೇಜ್ ಮೇಲೆ ಮಾಡ್ಕೊಂಡಿದ್ರು. ಆದ್ರೆ ಈ ಒಂದು ವಿಜಯೋತ್ಸವವನ್ನ ನೋಡೋದಕ್ಕೆ ಬಂದಂತಹ ವ್ಯಕ್ತಿಗಳೇನಿದ್ದಾರೆ, ಸೊ ಜನರೇನಿದ್ದಾರೆ, ಸೊ ಆ ಒಂದು ಜನರಿಗೆ ನಮ್ಮ ಸರ್ಕಾರ ಏನ್ ಅನುಕೂಲವನ್ನ ಮಾಡ್ಕೊಟ್ಟಿತ್ತು? ಸೊ ಯಾವುದೇ ರೀತಿಯಾದಂತಹ ಅನುಕೂಲವನ್ನ ಮಾಡಿಲ್ಲ. ಸೊ ಇವಾಗ ಆಲ್ಮೋಸ್ಟ್ 30 ವರ್ಷದ ಒಳಗೆ ಇರುವಂತಹ ಜನರನ್ನೇ ಸತ್ತೋಗಿರುವಂತದ್ದು ಅಂತ ಅಂದ್ರೆ ಬಾಲಕ ಬಾಲಕಿಯರು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇವಾಗ ಆ ಮೃತಪಟ್ಟಂತಹ ಮಕ್ಕಳೇನಿದ್ದಾರೆ, ಸೊ ಅವರ ಕುಟುಂಬಕ್ಕೆ ಏನ್ ಮಾಡಿದ್ರು, 10 ಲಕ್ಷ ಘೋಷಣೆಯನ್ನ ಮಾಡಿದ್ರು. ಸೊ ಇವತ್ತು ಏನ್ ಮಾಡ್ತಾ ಇದ್ದಾರೆ, 10 ಲಕ್ಷ ಅಲ್ಲ 25 ಲಕ್ಷ ಅಂತ ಘೋಷಣೆಯನ್ನ ಮಾಡ್ತಾ ಇದ್ದಾರೆ. ಸೊ ಇವರು ಕೊಡುವಂತಹ 25 ಲಕ್ಷವನ್ನ ಇಟ್ಕೊಂಡು ಅವರ ಪೇರೆಂಟ್ಸ್ ಗಳೇನು ಉಪಕಾರ ಹಾಕೊಂಡು ನಿಕ್ಕೋಬೇಕಾ? ಸೊ ಕೊಡುವಂತಹ 25 ಲಕ್ಷನ ಅದ್ರ ಬದಲು ಇವಾಗ ಏನು ಒಂದು RCB ಸಂಭ್ರಮಕ್ಕೆ ಜನರು ಬರ್ತಿದ್ರಲ್ವಾ, ಸೊ ಆ ಒಂದು ವಿಜಯೋತ್ಸವದಲ್ಲಿ ಇವ್ರು ಏನ್ ಮಾಡ್ಬೇಕಾಗಿತ್ತು, ಒಂದು ಆಂಬುಲೆನ್ಸ್ ವ್ಯವಸ್ಥೆ ಇಲ್ಲ, ಯಾವುದೇ ರೀತಿಯಾದಂತಹ ಜನರಿಗೆ ವ್ಯವಸ್ಥೆನೇ ಇಲ್ಲ, ದೊಂಬಿ ರೀತಿ ಜನಗಳನ್ನೆಲ್ಲರನ್ನೂ ಕೂಡ ಸೇರಿಸ್ಕೊಂಡ್ರು. ಬಟ್ ಅವರಿಗೆ ಬೇಕಾದಂತಹ ಅನುಕೂಲಗಳನ್ನ ಸ್ಟೇಜ್ ಮೇಲೆ ಎಲ್ಲಾನು ಕೂಡ ಸರಿಯಾಗಿ ಮಾಡ್ಕೊಂಡಿದ್ರು. ಸೊ ನಿಂತ್ಕೊಂಡು ನೋಡೋರಲ್ವಾ, ಹೇಗಿದ್ರು ನೋಡ್ಕೊಳ್ಳಿ, ಕಾಲ್ ತುಳಿತದಲ್ಲಿ ಸತ್ತೋಗಿರೋರು ಅವ್ರು ತಾನೇ, ನಾವ ಅನ್ನೋ ರೀತಿ ಇವಾಗ ಮೀಡಿಯಾ ಮುಂದೆ ಬಂದ್ಬಿಟ್ಟು ನಮ್ಮ ಉಪಮುಖ್ಯಮಂತ್ರಿಗಳು ಕಣ್ಣೀರನ್ನ ಹಾಕ್ತಾ ಇದ್ದಾರೆ. ಸೊ ಈ ರೀತಿ ಕಣ್ಣೀರು ಹಾಕೋದ್ರ ಬದಲು ಮುಂಚೆನೆ ಯೋಚನೆ ಮಾಡ್ಬಿಟ್ಟು, ಸೊ ಇವಾಗ ಲಕ್ಷಾಂತರ ಜನ ಸೇರ್ತಾರೆ ಅಂತ ಅಂದ್ಮೇಲೆ ಅದಕ್ಕೆ ಬೇಕಾಗಿರುವಂತಹ ವ್ಯವಸ್ಥೆಗಳನ್ನ ಸಿದ್ಧತೆಯನ್ನ ಮಾಡ್ಕೊಂಡೇ ಇರಬೇಕು ಸರ್ಕಾರ. ಸೊ ಸಡನ್ ಆಗಿ ಮಾಡುವಂತಹ ಅವಶ್ಯಕತೆ ಏನಿತ್ತು ಅಲ್ವಾ? ಎರಡು ದಿನ ಬಿಟ್ಟು ಎಲ್ಲಾ ಅರೇಂಜ್ಮೆಂಟ್ ಅನ್ನ ಮಾಡ್ಕೊಂಡು ಈ ಒಂದು ಫಂಕ್ಷನ್ ಅನ್ನ ಮಾಡಿದ್ರೆ ಯಾರಪ್ಪನ ಮನೆ ಗಂಟೆ ಏನಾದ್ರೂ ಹೋಗ್ತಿತ್ತಾ? ಅಥವಾ ಸರ್ಕಾರ ನಮ್ಮ ಸರ್ಕಾರ ಅಂತ ಹೇಳ್ಕೊಳ್ಳೋದಕ್ಕೆ ನಾಚಿಕೆ ಆಗ್ತಾ ಇದೆ. ಸೊ ಅಂತಹ ಒಂದು ಇವಾಗ 18 ವರ್ಷ ಆದ್ಮೇಲೆ RCB ಗೆದ್ದಿದ್ದಂತದ್ದು. ಸೊ ಅದು ಎಲ್ರಿಗೂ ಕೂಡ ಖುಷಿಯ ಒಂದು ವಿಷಯ ಅಂತಾನೆ ಹೇಳ್ಬೋದು. ಅದೇ ಖುಷಿಯಲ್ಲಿ ನಮ್ಮ ಜನರು ಕೂಡ ನೋಡೋದಕ್ಕೆ ಬಂದಿದ್ರು ಅಲ್ವಾ. ಸೊ ಹಾಗಾಗಿ ನಮ್ಮ ಸರ್ಕಾರ ನೋಡೋಕ್ ಬಂದಂತಹ ಜನರಿಗೆ ಏನ್ ಅನುಕೂಲ ಬೇಕು ಅದನ್ನ ಮಾಡ್ಕೊಡ್ಬೇಕಾಗಿತ್ತು. ಅದ್ರ ಬದಲು ಇವಾಗ ಏನ್ ಮಾಡಿದ್ರು, 11 ಜನನ ಸ್ಮಶಾನಕ್ಕೆ ಕಳಿಸಿದ್ರು ಅಂತಾನೆ ಹೇಳ್ಬೋದು. ನೀವು ಕೊಡುವಂತಹ 25 ಲಕ್ಷ ಏನಕ್ಕೆ 25 ಲಕ್ಷನ ಅವ್ರ ಪೇರೆಂಟ್ಸ್ ಕೊಡ್ತಾರೆ? ಈ ಸರ್ಕಾರದವ್ರು ಏನಾದ್ರು ಒಬ್ರನ್ನಾದ್ರೂ ಉಳಿಸ್ಬಿಟ್ಟು ಕೊಡ್ತಾರಾ? ಇವಾಗ ಮೀಡಿಯಾದವ್ರ ಮುಂದೆ ಬಂದ್ಬಿಟ್ಟು ಕಣ್ಣೀರ್ ಹಾಕ್ಬಿಟ್ಟು ನಮಗೂ ಕೂಡ ಬೇಜಾರಾಗ್ತಿದೆ ಅಂತ ಹೇಳ್ತಿದ್ದೀರಲ್ಲ. ಸೊ ನಿಮ್ಮನೆ ಮಕ್ಕಳಾಗಿದ್ರೆ ನೀವು ಇದೇ ರೀತಿ ಯೋಚನೆ ಮಾಡ್ತಾ ಇದ್ರ. ಸೊ ನಿಮ್ಮನೆ ಮಕ್ಕಳಿಗೆ ಏನಂತ ಅಂದ್ರೆ VIP ಸ್ಥಾನ ಕೊಟ್ಟಿರ್ತೀರಾ, ಸೊ ಹಿಂದೆ ಮುಂದೆ ಸೆಕ್ಯೂರಿಟಿ ಎಲ್ಲ ಇರುತ್ತೆ. ನಮ್ಮ ಜನರಿಗೆ ಎಲ್ಲರೂ ಸೆಕ್ಯೂರಿಟಿ ಇತ್ತು. ಇವಾಗ ಪೊಲೀಸ್ ಅವ್ರನ್ನ ಏನ್ ಮಾಡಿದ್ರು, ಸಸ್ಪೆಂಡ್ ಮಾಡಿದ್ದಾರೆ ಆ ಒಂದು ಪೊಲೀಸ್ ಇಲಾಖೆ ಅಧಿಕಾರಿಯನ್ನ. ಸೊ ಅವ್ರು ಪೊಲೀಸ್ ಅಧಿಕಾರಿಗಳು ಹೇಳಿದ್ರು, ಸೊ ಈ ರೀತಿ ಮಾಡೋದು ಬೇಡ ಅಂತ ಹೇಳಿದ್ರು ಅಂತ ಎಲ್ಲಾ ಕಡೆ ನ್ಯೂಸ್ ವೈರಲ್ ಆಗ್ತಾ ಇದೆ. ಸೊ ಈ ಫಂಕ್ಷನ್ ಮಾಡಿ ತಪ್ಪು ಅಂತ ಹೇಳೋದಕ್ಕಾಗೋದಿಲ್ಲ. ಆದ್ರೆ ಈ ಒಂದು ಫಂಕ್ಷನ್ ಅನ್ನ ಮಾಡೋದಕ್ಕಿಂತ ಮುಂಚೆ ಮುಂಜಾಗ್ರತೆ ಕ್ರಮಗಳನ್ನ ಏನ್ ತೆಗೆದುಕೊಳ್ಬೇಕು? ಸೊ ಮೀಟಿಂಗ್ ಅನ್ನ ಸೇರ್ಬಿಟ್ಟು ಎಲ್ಲರನ್ನೂ ಕರೆದ್ಬಿಟ್ಟು ಏನಾದ್ರು ಡಿಸ್ಕಷನ್ ಮಾಡ್ಬಿಟ್ಟು ಈ ಒಂದು ಕಾರ್ಯಕ್ರಮವನ್ನ ಆಯೋಜಿಸಿದ್ರ? ಇವಾಗ ಯಾರೇ ಆಗ್ಲಿ ಕಾಮನ್ ವ್ಯಕ್ತಿಗಳು ಒಬ್ರು ಸಾವಿಗೆ ಕಾರಣ ಆದ್ರು, ಡೈರೆಕ್ಟ್ ಆಗಲ್ಲ ಅಂದ್ರೆ ಇಂಡೈರೆಕ್ಟ್ ಆಗಿ ಹೆಲ್ಪ್ ಮಾಡಾದ್ರು ಏನಾಯ್ತು, ಸಾವಿಗೆ ಕಾರಣ ಆದ್ರು ಅಂದ್ರೆ ಏನ್ ಮಾಡ್ತಾರೆ, ಕಾನೂನು ಪ್ರಕಾರ ಆ ಶಿಕ್ಷೆ ಈ ಶಿಕ್ಷೆ ಅಂತ ಜೈಲ್ಗೆ ಹಾಕ್ಬಿಡ್ತಾರೆ. ಇವಾಗ 11 ಜನರ ಸಾವಿಗೆ ಕಾರಣ ಆಗಿದೆಯಲ್ಲ ಸರ್ಕಾರ, ನಮ್ಮ CM ಆಗಿರ್ಬೋದು, DCM ಆಗಿರ್ಬೋದು, ಹೋಮ್ ಮಿನಿಸ್ಟರ್ ಆಗಿರ್ಬೋದು, ಸೊ ಎಲ್ಲರೂ ಕೂಡ ಇವಾಗ ಏನ್ ಮಾಡ್ತಾರೆ ಅನ್ನೋದು ನಮ್ಮ ಪ್ರಶ್ನೆ. ಸೊ ಆ ಕೊಲೆ ಕೇಸನ್ನ ಇವ್ರುಗಳ ಮೇಲೆ ಹಾಕ್ಬಿಟ್ಟು ಅವ್ರನ್ನೂ ಕೂಡ ಕಾನೂನು ಪ್ರಕಾರ ಜೈಲ್ಗೆ ಹಾಕ್ಬೋದಲ್ವಾ? ಸೊ ಈ ರೀತಿ ಮಾಡ್ತಾರ. ಯಾಕೆಂತಂದ್ರೆ ದುಡ್ಡಿನ ಮುಂದೆ ಯಾವ ಜನನೂ ಇಲ್ಲ, ಯಾವ ಕಾನೂನು ಇಲ್ಲ ಅನ್ನೋ ರೀತಿ. ಇವಾಗ ಸತ್ತೋರ್ ಮನೆಗೆ 25 ಲಕ್ಷ ಕೊಡ್ತಿದ್ದೀರಲ್ಲ, ಸೊ 25 ಲಕ್ಷನ ತೆಗೆದುಕೊಂಡು ಅವ್ರೇನಾದ್ರೂ ನಿಕ್ಕೋಬೇಕಾ? ಸೊ ತಮ್ಮ ಮಕ್ಕಳುಗಳನ್ನ ಕಳ್ಕೊಂಡು ಇವಾಗ ಅಷ್ಟು ದುಃಖದಲ್ಲಿದ್ದಾರೆ. ಇದಕ್ಕೆ ನಮ್ಮ ಸರ್ಕಾರ ಏನ್ ಉತ್ತರ ಕೊಡುತ್ತೆ? ಸೊ ನಾವು ಮಾಡಿ ತಪ್ಪಾಯ್ತು ಅಂತಾನು ಕೂಡ ಮೀಡಿಯಾ ಮುಂದೆ ಬಂದು ಹೇಳ್ತಿಲ್ಲ, ನಮ್ಗೆ ಬೇಜಾರಾಗ್ತಾ ಇದೆ ಬೇಜಾರಾಗ್ತಿದೆ ಅಂತ ನಮ್ಮ DCM ಬಂದ್ಬಿಟ್ಟು ಏನ್ ಮಾಡಿದ್ರು, ಕಣ್ಣೀರನ್ನ ಹಾಕಿದ್ರು, ಅದು ಎಲ್ಲಾದ್ರೂ ಕೂಡ ನೋಡಿರ್ತೀರಾ. ಇದಕ್ಕೆ ಡೈರೆಕ್ಟ್ ಆಗಿ ಈ ಒಂದು 11 ಜನರ ಸಾವಿಗೆ ಡೈರೆಕ್ಟ್ ಆಗಿ ಕಾರಣ ಯಾರು ಅಂತ ಅಂದ್ರೆ ಸರ್ಕಾರನೇ ಅಂತಾನೆ ಹೇಳ್ಬೋದು. ಸೊ ಇದ್ರ ಬಗ್ಗೆ ನಿಮಗೆ ಏನ್ ಅನ್ಸುತ್ತೆ ಅದನ್ನ ಕಮೆಂಟ್ ಮಾಡಿ. ನಿನ್ನೆ ನೋಡಿದಿರಾ, ಹಾಸನಲ್ಲಿ ಒಂದು ಹುಡುಗ ಏನ್ ಮೃತಪಟ್ಟಿದ್ರು ಅಲ್ವಾ? ಸೊ ಲಕ್ಷ್ಮಣನವರು ಅವರ ತಂದೆ. ಸೊ ಅವರು ಮಗನ ಸಮಾಧಿ ಮೇಲೆ, ಭುವಿಕ್ ಅಂತ ಏನೋ ಹುಡುಗನ ಹೆಸರು. ಸೊ ಆ ಒಂದು ಮಗನ ಸಮಾಧಿ ಮೇಲೆ ಬಿದ್ದು ಓಡಾಡ್ತಾ ಇದ್ದಾರೆ, ಕೋಟ್ಯಾಂತರ ರೂಪಾಯಿ ಆಸ್ತಿ ಮಾಡಿದೀನಿ, ಸೊ ಆ ಒಂದು ಆಸ್ತಿಯನ್ನ ಅನುಭವಿಸೋದಕ್ಕೆ ನನ್ನ ಮಗನೇ ಇಲ್ಲ, ಈ ಸರ್ಕಾರಕ್ಕೆ ನಾಚಿಕೆ ಆಗ್ಬೇಕು ಕರ್ನಾಟಕ ಸರ್ಕಾರಕ್ಕೆ ಅಂತ ಹೇಳ್ತಾ ಇದ್ದಾರೆ ಅಲ್ವಾ? ಸೊ ಆ ಪಕ್ಷ ಈ ಪಕ್ಷ ಅನ್ನೋದು ಸೆಕೆಂಡ್ರಿ. ಸೊ ಯಾವ ಪಕ್ಷದ ಆದ್ರೆ ಏನು, ಕರೆಕ್ಟ್ ಆಗಿ ಕಾರ್ಯವನ್ನ ನಿರ್ವಹಿಸಲಿಲ್ಲ ಅಂತ ಅಂದ್ಮೇಲೆ ಯಾವ ಪಕ್ಷ ಆದ್ರೆ ಏನಲ್ವಾ? ಸೊ ಇವಾಗ ಏನಾದ್ರು ಇವಾಗ ಇರುವಂತಹ ಅಧಿಕಾರಿಗಳನ್ನೆಲ್ಲ ರಾಜೀನಾಮೆ ಕೊಟ್ಬಿಟ್ಟು ಮನೆ ಕಡೆ ಹೋಗಿ ಅಂತಾರ, ಅಥವಾ ಡೈರೆಕ್ಟ್ ಆಗಿ ನೀವೇ ಸಾವಿಗೆ ಕಾರಣ ಅಂತ ಹೇಳ್ಬಿಟ್ಟು ಅವ್ರ ಮೇಲೆ ಏನಾದ್ರು ಕಾನೂನು ಪ್ರಕಾರ ಅವ್ರನ್ನ ಅರೆಸ್ಟ್ ಮಾಡ್ತಾರಾ, ಅಥವಾ ಅವ್ರ ಮೇಲೆ ಏನಾದ್ರು ಕೇಸ್ಗಳನ್ನ ಹಾಕ್ತಾರಾ? ಸೊ ಏನಿಲ್ಲ. ಸೊ 25 ಲಕ್ಷ ತಗೊಳ್ಳಿ, ದುಡ್ಡಿರೋದಿಲ್ವಾ, ದುಡ್ಡಿರೋರಲ್ವಾ, 25 ಲಕ್ಷ ಒಂದೊಂದು ಕುಟುಂಬಕ್ಕೆ ಹಂಚ್ಬಿಡ್ತಾರೆ. ಅದೇನಾದ್ರು ಕಾಮನ್ ವ್ಯಕ್ತಿಗಳಾದ್ರೆ ಸೊ ನಾವು 25 ಲಕ್ಷ ಕೊಡ್ತೀವಿ, ನಾವೇನ್ ಡೈರೆಕ್ಟ್ ಆಗಿ ಹೆಲ್ಪ್ ಮಾಡಿಲ್ಲ, ಇಂಡೈರೆಕ್ಟ್ ಆಗಿ ಹೆಲ್ಪ್ ಮಾಡಿದ್ವಿ ಒಂದು ಕೊಲೆಗೆ ಅಂತ ಅನ್ಕೊಂಡು ಅವ್ರೇನಾದ್ರು ಬಂದ್ರೆ ಸೊ ಆ ರೀತಿ ಒಪ್ಪುತ್ತೆ ನಮ್ಮ ಕಾನೂನು? ನೆವರ್. ಅವರಿಗೆ 1 ವರ್ಷ, 2 ವರ್ಷ, 10 ವರ್ಷ, ಸೊ ಈ ರೀತಿ ಏನ್ ಮಾಡ್ತಾರೆ, ಜೈಲಿಗೆ ಸೇರಿಸ್ಬಿಡ್ತಾರೆ. ಸೊ ಹಾಗಿದ್ರೆ ನಮ್ಮ ಸರ್ಕಾರದ ಎಲ್ಲ ಒಂದು ಅಧಿಕಾರಿಗಳನ್ನ ಏನ್ ಮಾಡಬೇಕು ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಸತ್ತಿರುವಂತಹ 11 ಜನರಿಗೂ ಕೂಡ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕೂಡ ಕೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಸೊ ನೆಕ್ಸ್ಟ್ ಗೃಹಲಕ್ಷ್ಮಿ ಯೋಜನೆಯ ಹಣಕ್ಕೆ ಬರೋದಾದ್ರೆ, ಗೃಹಲಕ್ಷ್ಮಿ ಯೋಜನೆಯ ಹಣ ಬಿಡುಗಡೆ ಆಗಿ ಶುಕ್ರವಾರದಿಂದ ಬಿಡುಗಡೆ ಆಗಿರುವಂತದ್ದು 2 ಡೇಸ್, ಇವತ್ತಿಗೆ 3 ಡೇಸ್ ಅಂತಾನೆ ಹೇಳ್ಬೋದು. ಸೊ ಎಲ್ಲರ ಖಾತೆಗೂ ಬಂದು ಜಮಾ ಆಗುತ್ತೆ, ಸ್ವಲ್ಪ ನೀವು ವೇಟ್ ಮಾಡಿ. ಇನ್ನು 19ನೇ ಕಂತಿನ ಹಣ ಬಂದಿಲ್ಲ ಅಂತ ಏನ್ ಹೇಳ್ತಿದ್ರಲ್ವಾ, ಸೊ ನಿಮಗೂ ಕೂಡ ಬರುತ್ತೆ, ಯಾರು ಕೂಡ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಇಲ್ಲೊಂದು ಏನಂತ ಅಂದ್ರೆ ಸರ್ಕಾರದವ್ರು ಏನ್ ಮಾಡ್ತಾರೆ, ಇನ್ನೂ ಕೆಲವರು ಹೇಳ್ತಿದ್ದಾರೆ 18ನೇ ಕಂತಿನ ಹಣನೇ ನಮಗೆ ಬಂದಿಲ್ಲ ಅಂತ, ಎಲ್ರಿಗೂ ಕೂಡ ಜಮಾ ಮಾಡಿದ್ವಿ, ಎಲ್ರಿಗೂ ಕೂಡ ಜಮಾ ಮಾಡಿದ್ವಿ ಅಂತ ಹೇಳ್ತಾರಲ್ಲ, ಎಲ್ರಿಗೂ ಜಮಾ ಮಾಡಿದ್ರೆ ಬಂದಿಲ್ಲ ಅಂತ ಹೇಳುವಂತ ಫಲಾನುಭವಿಗಳು ಎಲ್ಲಿಂದ ಉಟ್ಕೊಳ್ತಾರೆ? ಸೊ ನಿಮ್ ಖಾತೆಗಳಿಗೆ ಎಲ್ರಿಗೂ ಕೂಡ ಹಾಕಿದ್ವಿ ಅಂತ ಅಂತೀರಾ ಅಲ್ವಾ? ಸೊ ಅವ್ರದ್ದು ಏನೇ ಪ್ರಾಬ್ಲಮ್ ಇದ್ರು ಸರ್ಕಾರನೇ ಸರಿ ಮಾಡ್ಲಿ. ಸೊ ಇಷ್ಟು ಜನಕ್ಕೆ ಹೋಗಿಲ್ಲ ಅಂತ ಅವ್ರಿಗೂ ಕೂಡ ಒಂದು ಲೆಕ್ಕ ಸಿಕ್ಕಿರುತ್ತೆ ಅಲ್ವಾ? ಸೊ ಅವ್ರಿಗೆ ಏನು ಹಣ ಹೋಗಿಲ್ಲ ಅನ್ನೋದನ್ನ ಫೈಂಡ್ ಔಟ್ ಮಾಡ್ಬಿಟ್ಟು ಅವ್ರಿಗೆ ಹಣ ಬರೋ ರೀತಿ ಸರ್ಕಾರನೇ ಮಾಡ್ಬೋದಲ್ವಾ? ಏನೇನು ಮಾಡ್ತಿರ್ಲಿಲ್ಲ ಮೊದಲು ನಮ್ಮ ಸರ್ಕಾರ ಈ ರೀತಿ ಇರ್ಲಿಲ್ಲ. ಬಟ್ ಇವಾಗ ಏನಾಗಿದೆ ಅಂತ ಅಂದ್ರೆ ಬರೀ ಹಣ ಹಣ ಹಣ, ಹಣಕ್ಕೋಸ್ಕರನೇ ಸರ್ಕಾರ ಅನ್ನೋ ರೀತಿ ಆಗ್ಬಿಟ್ಟಿದೆ. ಜನರ ಸೇವೆ ಮಾಡೋದಕ್ಕೆ ಸರ್ಕಾರ ಅಲ್ಲ, ಏನಿದ್ರು ಹಣ ಹಣ ಹಣ. ಒಟ್ನಲ್ಲಿ ಅವರು ರಾಜಕೀಯಕ್ಕೆ ಬರಬೇಕು, ತಾವು ಗೆಲ್ಬೇಕು, ಗೆಲ್ಲೋದಕ್ಕೋಸ್ಕರ ಏನ್ ಬೇಕಿದ್ರು ಮಾಡ್ತೀವಿ ಅನ್ನೋ ಲೆಕ್ಕಾಚಾರಕ್ಕೆ ನಮ್ಮ ಸರ್ಕಾರ ಬಂದಿರುವಂತದ್ದು. ಸೊ ಯಾವ ಪಕ್ಷ ಆದ್ರೂ ಅಷ್ಟೇನೆ, ಅವರು ಇವರು ಅಂತ ಹೇಳೋದಕ್ಕಾಗೋದಿಲ್ಲ. ರಾಜಕೀಯ ಅಂತ ಅಂದ್ರೆ ಹೇಸಿಗೆ ತಿನ್ನುವಂತಹ ರಾಜಕೀಯಗಳು ಅಂತಾನೆ ಹೇಳ್ಬೋದು. ಸೊ ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅದನ್ನ ತಿಳಿಸ್ಕೊಡಿ. ಸೊ ಆದಷ್ಟು ಎಲ್ಲರಿಗೂ ಕೂಡ ಈ ಒಂದು ಮಾಹಿತಿಯನ್ನ ಶೇರ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಂಡು, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಕೂಡ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಬೇಗ ಬೇಗ ಮಾಡ್ಕೊಳ್ಳಿ. Thank friends, bye bye.